ಓಂ ದೇವಾನಾಂಚ ಋಷೀಣಾಂಚ ಗುರುಕಾಂಚಾಣ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನಿಮಗೀಗಾಗಲೇ ಅಪ್ ಟು ಕುಂಭರಾಶಿಯವರೆಗೂ ಕೂಡ ಅವರ ಜೀವನದ ಬದಲಾವಣೆಗಳೇನು ತಗೋಬೇಕಾಗುತ್ತೆ, ಜೀವನದಲ್ಲಿ ಏನು ಅಡಾಪ್ಟ್ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಇರ್ತದೆ, ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಏನೇನು ಸಮಸ್ಯೆಗಳು ಕಾಡ್ತಕ್ಕಂಥದ್ದಿರುತ್ತೆ, ಅದಕ್ಕೆ ನಮ್ಮಲ್ಲಿನ ಒಂದು ಬದಲಾವಣೆ ಮ್ಯಾಕ್ಸಿಮಮ್ ಆದಷ್ಟು ಕೂಡ ಸಮಸ್ಯೆಗಳನ್ನು ತಡೆ ಹಿಡಿತಕ್ಕಂಥ ಕೆಲಸವನ್ನು ಮಾಡ್ಬೋದು. ಅಫ್ಕೋರ್ಸ್ ಖಂಡಿತವಾಗಿ, ಯಾಕೆಂದರೆ prevention is better than cure. ನಿಮಗೆಲ್ಲರಿಗೂ ಗೊತ್ತಿದೆ, ಮುಂಜಾಗ್ರತೆ ಭಾಳ ಅವಶ್ಯಕವಾಗಿ ಸಮಸ್ಯೆಯನ್ನು ಕಡಿಮೆ ಮಾಡುತ್ತೆ. ನಾನು ಯಾವುದೇ ಕಾರಣಕ್ಕೂ ಹೋಗುತ್ತೆ ಈ ಥರ ಬರುತ್ತೆ ಅಂತ ಹೇಳಲಿಕ್ಕಿಲ್ಲ, ಸರಿಯಾಗಿ ಕೇಳಿಸ್ಕೋಬೇಕಷ್ಟೆ. ಇಲ್ಲಿ ಈ ದಿನ ಅಂದರೆ ಈ ಸಂಚಿಕೆಯಲ್ಲಿ ಕೊಡ್ತಕ್ಕಂಥದ್ದು ಮೀನರಾಶಿಯವರ ಜೀವನದ ಒಂದು ಕ್ಯಾರೆಕ್ಟರಿಸ್ಟಿಕ್ಸು, ವೃತ್ತಾಂತಗಳು ಹೇಗಿರ್ತಕ್ಕಂಥದ್ದಿರುತ್ತೆ, ಯಾವುದರಲ್ಲಿ ಡಿಫಾಲ್ಟ್ಸ್ ಜಾಸ್ತಿ ಆಗ್ತದೆ ಇವರಲ್ಲಿ, ಆ ಡಿಫಾಲ್ಟ್ಸನ್ನು ಹೇಗೆ ಮೇಕ್ ಓವರ್ ಮಾಡ್ಕೋಬೇಕಾಗುತ್ತೆ, ಅದರಿಂದ ಇವರಲ್ಲಿ ಏನು ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳು ಸಿಗ್ತಕ್ಕಂಥದ್ದು ಇರ್ತದೆ, ಇವೆಲ್ಲ ವಿಚಾರಗಳನ್ನು ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಇದೆ. ಪ್ರತಿಯೊಂದು ರಾಶಿಯವರದ್ದು ನಾನು ಹೇಳಿದ್ದೇನೆ. ಖಂಡಿತ ನಿಮ್ಮ ರೆಸ್ಪಾನ್ಸ್ಗೆ ನಾವು ಚಿರಋಣಿಯಾಗಿದ್ದೇವೆ. ನಾವು ಏನು ಅದರಲ್ಲಿ ಅಡಕವಾಗಿದೆಯೋ ಅದನ್ನು ಮಾತ್ರ ಹೇಳಲಿಕ್ಕೆ ಸಾಧ್ಯತೆ ಇರುತ್ತೆ. ಕೆಲವಾರ್ದು ಕೆಲವೊಂದು ಹಂಡ್ರೆಡ್ ಪರ್ಸೆಂಟ್ ಬದಲಾವಣೆ, ಲಗ್ನದಲ್ಲಿ ಶುಭಗ್ರಹಗಳು ಅಶುಭಗ್ರಹಗಳು ದೃಷ್ಟಿಗಳು ಇವೆಲ್ಲ ಇದ್ದಾಗ ಅವರ ಕ್ಯಾರೆಕ್ಟರಿಸ್ಟಿಕ್ಕಲ್ಲಿ ಹಲವಾರು ಬದಲಾವಣೆಗಳು ಬರ್ತದೆ. ಅಫ್ಕೋರ್ಸ್ ಅದೇ ಥರ ಇರಬೇಕಾ ಗುರುಗಳೇ? ನೆವರ್. ನನಗೆ ಹೇಳ್ತಕ್ಕಂಥದ್ದು ಅದೇ ರಾಶಿಯವರು ಅದೇ ಥರ ಇರ್ತಾರ? No, never like that. But ಬದಲಾವಣೆಗಳು ಹಲವಾರು ಮೂಲಕವನ್ನು ನಾವು ನೋಡಬೇಕಾಗುತ್ತೆ. ಜೀವನದ ಬದಲಾವಣೆಗಳು, ದಶಾಭುಕ್ತಿಗಳು, the elements behind. ನಮ್ಮಲ್ಲಿ ಐದು ಪಂಚ ತತ್ವಗಳು, ಅಂದರೆ ಪಂಚ ಕಾರ್ಯಗಳು ಅಂತಲೂ ಕೂಡ ಕರಿಬೋದು. ಅಂದರೆ ದಶಾಭುಕ್ತಿ, ಅಂತರಭುಕ್ತಿ, ಸೂಕ್ಷ್ಮಭುಕ್ತಿಗಳ ಒಂದು ಪರಿಣಾಮವನ್ನು ನಾವು ನೋಡ್ಕೊಳ್ತಕ್ಕಂಥದ್ದು ಈ ಐದರ ತತ್ವದ ಅಡಕವಾಗಿರ್ತಕ್ಕಂಥದ್ದು ಇರುತ್ತೆ. ಐದರ ತತ್ವದ ಮೇಲೆ ಅದು ನಮ್ಮ ಜೀವನದಲ್ಲಿ ಏನೇನು ಬದಲಾವಣೆ, ಕೆಲಸ, ಮದುವೆ, ಮಕ್ಕಳು, ಜೀವನದ ಗುರಿ, ಪೂರ್ವ ಪುಣ್ಯ, ಇವೆಲ್ಲವನ್ನ ಜಾತಕದ ಮೂಲಕ ನೋಡಬೇಕಾಗುತ್ತೆ. ನಿಖರವಾಗಿ ಅದನ್ನು ತಿಳ್ಕೋಬೇಕು ಅಂದರೆ ಆನ್ ಥ್ರೂ ದಶಾಭುಕ್ತಿಗಳ ಕಾಲ, ಲಗ್ನ ಯಾವ ಸಮಯದಲ್ಲಿ ಹುಟ್ಟಿದೆಯಾ ಹೇಳ್ಬೋದು. ಇಲ್ಲಿ ನಾನು ತಿಳಿಸ್ತಕ್ಕಂಥದ್ದು ಓವರಾಲ್ ಒಂದು ಪ್ರಿಡಿಕ್ಷನ್ಸ್ ಈ ಥರ ಇರ್ತದೆ. ಈ ಒಂದು ನ್ಯೂನತೆಗಳನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಇವೆಲ್ಲ ನಾವು ನೋಡ್ತಕ್ಕಂಥದ್ದು ಭಾಳ ಸತ್ಯ. ಮೀನರಾಶಿ ದ್ವಿಸ್ವಭಾವ ರಾಶಿ. ಮೀನರಾಶಿ ಗುರುವಿನ ತತ್ವದ ರಾಶಿ. ಕಾಲಪುರುಷ ಕುಂಡಲಿಯನ್ನು ನೋಡಿದಾಗ ಹನ್ನೆರಡರ ಸ್ಥಾನದ ಮನೆಯ ಆಧಿಪತ್ಯ. ಗುರು ಅಲ್ಲಿ ಬರ್ತಕ್ಕಂಥದ್ದು ನೋಡಿ, ಈ ಪೂರ್ವ ಭಾದ್ರಪದ, ಉತ್ತರ ಭಾದ್ರಪದ ನಕ್ಷತ್ರ, ಹಾಗೆ ರೇವತಿ ನಕ್ಷತ್ರ, ಗುರುತತ್ವ, ಶನಿ ತತ್ವ, ಹಾಗೆ ಬುಧನ ತತ್ವ.
ಈ ಮೂರು ಒಂದು ಅಡಕ ಆಗಿರ್ತಕ್ಕಂಥದ್ದು. ಇಲ್ಲಿ ಶುಕ್ರ ಉಚ್ಚ ಸ್ಥಾನಕ್ಕೆ ಕೊಟ್ಟ, ಹಾಗೆ ಬುಧ ನೀಚ ಸ್ಥಾನ. ಈ ಗುರು ತತ್ವ ಇದ್ರೂ ಜ್ಞಾನಕ್ಕೆ ಕಾರಕ. ಇಲ್ಲಿ ಏನಾಗ್ತದೆ, ಅತಿಯಾದ ಬುದ್ಧಿ ಅಂತ ಕೂಡ ಕರೆದ್ವಿ. ಕೆಲವೊಂದು ಬುದ್ಧಿ ಇಲ್ದಲೇ ಇರತಕ್ಕಂಥ ಲಕ್ಷಣಗಳು ನಿಮ್ಮನ್ನು ಸ್ವಲ್ಪ ಮಟ್ಟಿಗೆ ಕೆಳಗಡೆ ಕರ್ಕೊಂಡು ಹೋಗ್ತದೆ. ಒಂದು ವ್ಯತಿರಿಕ್ತವಾಗಿರ್ತಕ್ಕಂಥ ಒಂದು ಸ್ವಭಾವಗಳು ಈ ಮೀನರಾಶಿಯವರಲ್ಲಿ ಕಾಣುತ್ತೆ. ಮೀನು ಸುಮ್ಮನೆ ಇರ್ತದ, ಒಂದೇ ಚಂಚಲವಾಗಿ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಬದಲಾವಣೆಗಳನ್ನು ಬದಲಾವಣೆಗಳನ್ನು ತಗೊಳ್ತಕ್ಕಂಥದ್ದು ಈ ಮೀನರಾಶಿ. ನೋಡಿ, ಮೀನರಾಶಿಯ ತತ್ವ ಆಧಾರವಾಗಿ ನೋಡಿದಾಗ ಮೀನರಾಶಿ ಅಡಕವಾಗಿರ್ತಕ್ಕಂಥದ್ದು ದೈವಿಕ ತತ್ವ, ಇದಷ್ಟೇ ಸತ್ಯ. ಬಹಳ ಸೋಂಬೇರಿತನವಾದರೂ ಸಹಿತವಾಗಿ ತುಂಬ ಆಕ್ಟಿವಿಟಿ ಕೆಲವೊಂದು ಬಾರಿ ನಾವು ನೋಡ್ತೀವಿ. ಸೋಂಬೇರಿ ಹಂಡ್ರೆಡ್ ಪರ್ಸೆಂಟ್ ಸೋಂಬೇರಿಗಳ. ಕೆಳ ಮಲ್ಕೊಂಡ್ರೆ ಮಲ್ಕೊಂಡೇ ಇರ್ತಕ್ಕಂಥದ್ದು ಹನ್ನೆರಡರ ಸ್ಥಾನ, ಇಲ್ಲ ಫಾಸ್ಟ್ ಆಗಿದ್ರೆ ಫಾಸ್ಟಾಗಿ ಕೆಲಸ ಮಾಡ್ತಕ್ಕಂಥದ್ದು. ಸ್ವಲ್ಪ ಇಲ್ಲಿ ಮೋಸ್ಟ್ ಪ್ರಾಬಬ್ಲಿ ನನ್ನ ಅನಿಸಿಕೆ ಪ್ರಕಾರ ಮೀನರಾಶಿಯವರು ಸ್ವಲ್ಪ ಅಸಡ್ಡೇತನವನ್ನು ಬಿಡ್ತಕ್ಕಂಥದ್ದು ಅತಿ ಮುಖ್ಯ. ಕೆಲವೊಂದು ವಿಚಾರಗಳನ್ನು ನಾವು ನೋಡಿದಾಗ ಇವ್ರೇನು ಗೊತ್ತಾ, ತುಂಬ ಈ ನಡೀತಾ ಇದ್ದರೆ ತುಂಬ ಸೊಫೆ ಅಂದರೆ ಸಖತ್ತಾಗಿ ನಡೆಯುತ್ತೆ. ಅವ್ರದ್ದೇನು ಖರ್ಚು, ಮತ್ತೊಂದು ಯಾರಾದದ್ದು ಹಣವನ್ನು ಮತ್ತೊಂದು ಏನಾದರೂ ಕೊಟ್ಟರೆ ನೋಬಡಿ ಹಂಡ್ರೆಡ್ ಪರ್ಸೆಂಟ್ ಕೇಳೋದೇ ಇಲ್ಲ ಅವರು. ಮೀನರಾಶಿಯವರು ಎಲ್ಲದೂ ನೋಡ್ಕೊಂಬನ್ನಿ. ಆದರೆ ಸಮಸ್ಯೆಗೊಳಗಾಗೋದಾಗ ಡಿಪ್ರೆಷನ್ಗೆ ಹೋಗ್ತಾರೆ, ಇದು ಅಷ್ಟೇ ಸತ್ಯ. ಮೀನರಾಶಿಯವ್ರು ನೋಡ್ಕೋಬೇಕಾಗಿರ್ತಕ್ಕಂಥದ್ದಿದೆ. ಈ ಮೀನರಾಶಿಯವ್ರಿಗೆ ಒಂದು ಈ ಸಮಸ್ಯೆ ನಾನು ಹೇಳ್ತಕ್ಕಂಥದ್ದು ಪ್ರತಿ ಸಾರಿ ಈ ಲೇಸಿನೆಸ್ಸನ್ನು ಕಡಿಮೆ ಮಾಡ್ಕೊಳ್ಳಿ, ಆ್ಯಕ್ಟಿವ್ ಸ್ವಲ್ಪ ಆಗಬೇಕಾಗ್ತದೆ. ಮೆಲಗಿ ನೀವು ಸಾಧ್ಯವಾದಷ್ಟು ಕೂಡ ಈ ಬದಲಾಗ್ತಕ್ಕಂಥ ಗುಣಗಳನ್ನು ಆದಷ್ಟು ಕಡಿಮೆ ಮಾಡಿ. ದುಸ್ವಭಾವ ಅಫ್ಕೋರ್ಸ್ ನಾನು ಹೇಳಿದ್ರು ಕೂಡ ಅಲ್ಲಿ ಬದಲಾವಣೆ, ಮನಸ್ಥಿತಿ ಬದಲಾವಣೆ ಬಂದೇ ಬರ್ತದೆ. ಜಲತತ್ವವಾಗಿದ್ದರೂ ಸಹಿತ ಬದಲಾವಣೆ ಬರ್ತದೆ. ನೋಡಿ, ನಾವು ಈ ಈ ಗುರುವಿನ ತತ್ವ ಜ್ಞಾನಕ್ಕೆ ಕಾರಕ ಎಲ್ಲ ಕರೆದ್ವಿ, ಆದರೆ ಇವ್ರಿಗೆ ಬುಧ ನೀಚ ಸ್ಥಾನ ಅಲ್ಲಿ ನೋಡಿ ಬುದ್ಧಿ ಸ್ವಲ್ಪ ಮಟ್ಟಿಗೆ ಕಡಿಮೆ. ಅದೇ ಶುಕ್ರ ಉಚ್ಚ ಸ್ಥಾನ. ಶುಕ್ರ ಉಚ್ಚ ಸ್ಥಾನ ಅಂದ್ರೆ ಅರ್ಥಾತ್ ಏನು ಗೊತ್ತಾ? ನೋಡಿ, ಬೇರೆ ಆಯಾಮಗಳನ್ನು ನೋಡೋದಕ್ಕಾಗಲ್ಲ. ಶುಕ್ರ ಎಲ್ಲರಿಗೂ ಒಂದೇ ಸಮನಾಗಿರ್ತಕ್ಕಂಥ ವಿದ್ಯೆಯನ್ನು ಕಳಿಸ್ಕೊಟ್ಟ, ಅಸುರಾಧಿಪತಿ ಅಂತೂ ಕೂಡ ಕರೆದು. ಇವರಲ್ಲಿ ಆ ಗುಣಗಳ ಅಡಕವಾಗಿರ್ತಕ್ಕಂಥದ್ದು ಇರುತ್ತೆ. ಎಲ್ಲರಿಗೂ ಒಂದೇ ರೀತಿಯಾದಂಥ ಗುಣಗಳನ್ನು ಹಂಚ್ತಕ್ಕಂಥದ್ದು, ಒಂದೇ ಸಮನಾಗಿರ್ತಕ್ಕಂಥ ಸಹೃದಯಗಳು ಕೂಡ ಆಗ್ತದೆ. ಅಫ್ಕೋರ್ಸ್ ಈ ಮೀನರಾಶಿಲಿರ್ತಕ್ಕಂಥವ್ರು ನೋಡಿ, ಅವ್ರಿಗೆ ತುಂಬ ಒಂದು ಇಂಟೆನ್ಸಿವ್ ಕೆಪಾಸಿಟಿ ಅಂತ ಕರೆದೇವೆ. ಅಂದರೆ ಬೇರೆಯವರ ಮನಸ್ಸಲ್ಲೇನಿದೆ, ಏನಾಗ್ತಕ್ಕಂಥದ್ದು ಇರ್ತದೆ, ಯಾರು ಒಳ್ಳೆಯವನು ಕೆಟ್ಟವನು ಅಂತಕ್ಕಂಥ ಮನೋಭಾವತೆ ತುಂಬ ಜಾಸ್ತಿ ಇರ್ತದೆ. ಅಷ್ಟು ಪವರ್ಫುಲ್ ಆಗಿರ್ತಕ್ಕಂಥ ರಾಶಿ ಆದರೂ ಸಹಿತ ಇವರ ಬೆಳವಣಿಗೆಯನ್ನೇ ಕುಂಠಿತ, ಇವರನ್ನು ನಷ್ಟ ಮಾಡ್ಕೊಳ್ತಕ್ಕಂಥದ್ದೇ ಜಾಸ್ತಿ. ಇವರು ಮೀನರಾಶಿಯವರು ಯಾವಾಗಲೂ ಧರ್ಮಕ್ಕೆ ಹೆಚ್ಚು ಪ್ರಾಧಾನ್ಯತೆಯನ್ನು ಕೊಡ್ತಕ್ಕಂಥ ವ್ಯಕ್ತಿಗಳು.
ಧರ್ಮೋಜ್ ಬೇಗ ಇವರು ಕರಗ್ತಕ್ಕಂಥ ಗುಣಗಳು ಈ ಮೀನರಾಶಿಯಲ್ಲಿ ಬರ್ತದೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಕಷ್ಟ ನಷ್ಟಗಳನ್ನು ಎದುರಿಸ್ತಕ್ಕಂಥದ್ದು ಮೀನರಾಶಿಯವರಲ್ಲಿ ತೋರಿಸ್ತದೆ. ಸ್ನೇಹಿತರೆ, ಯಾರು ಮೀನರಾಶಿಯಲ್ಲಿದ್ದೀರೋ ತಮ್ಮ ಎಜುಕೇಷನ್ ಬಗ್ಗೆ ಅತಿ ಕಾನ್ಸಂಟ್ರೇಷನ್ ಮಾಡಬೇಕು. ಬೇಗ ಒಂದು ಅಭಿವೃದ್ಧಿ ಬರ್ತಕ್ಕಂಥದ್ದು ಸಾಧ್ಯತೆ ಕಡಿಮೆ. ಒಬ್ಬೊಬ್ಬರಿಗೆ ಎಜುಕೇಷನ್ ಡ್ರಾಪ್ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಗುರು ಜ್ಞಾನಕ್ಕೆ ಕಾರಕ, ಹಾಗೆ ರೇವತಿ ನಕ್ಷತ್ರ ಬುದ್ಧಿ ವಿಚಾರದಲ್ಲೂ ಎಲ್ಲ ಸಹಿತವಾಗಿ ನೋಡಿದ್ರೆ ಇವ್ರಿಗೆ ಅತೀ ಬುದ್ಧಿ, ಕೆಲವೊಂದು ನಾನು ಮಾಡ್ತೀನಿ, ನನ್ನಲ್ಲಿ ಆ ಕೆಪೆ ಕೇಪಬಿಲಿಟಿ ಇದೆ, ಏನು ಓದಿದ್ರು ನಾನು ಬರಿತೀನಿ ಅಂತಕ್ಕಂಥ ಮನೋಭಾವತೆ ಸ್ವಲ್ಪ ಮಟ್ಟಿಗೆ ಕಷ್ಟ ಆಗ್ತದೆ. ಸ್ವಲ್ಪ ಮಟ್ಟಿಗೆ ಫ್ರಸ್ಟ್ರೇಷನ್ ಇರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ತೋರಿಸ್ತದೆ. ಯಾವಾಗಲೂ ಒಂದು ರೀತಿಯಾಗಿ ನೋಡಿದ್ರೆ ಏನಪ್ಪ ಈ ವ್ಯಕ್ತಿ ಎಲ್ಲ ಸಖತ್ತಾಗಿದ್ದಾರೆ, ನೋಡೋಕ್ಕೆ ಬ್ಯೂಟಿಫುಲ್ ಆಗಿದ್ದಾರೆ, ಒಂದು ರೀತಿಯಾಗಿ ಯಾಕೆ ಯಾವಾಗಲೂ ಒಂಟಿ ಅಥವಾ ಮತ್ತೊಂದು ಥರ ಇರ್ತಾನೆ, ಇವೆಲ್ಲ ನಾವು ನೋಡ್ತಾ ಇರ್ತೀವಿ. ಚಂಚಲತೆ ಕೆಲವೊಂದು ಬಾರಿ ಕೆಲವೊಮ್ಮೆ ಇವ್ರಿಗೆ ಇಷ್ಟ ಆಗದಲ್ಲೇ ಇರ್ತಕ್ಕಂಥ ಸನ್ನಿವೇಶಗಳನ್ನು ಕೂಡ ನಿರ್ಮಾಣವನ್ನು ಮಾಡ್ತದೆ. ಸಾಧ್ಯವಾದಷ್ಟು ಇಲ್ಲಿ ಮೀನರಾಶಿಯಲ್ಲಿರ್ತಕ್ಕಂಥವ್ರು ಒಂದು ಪೊಟೆನ್ಷಿಯಾಲಿಟಿ ಬೆಳೆಸ್ಕೊಳ್ಳಿ, ಅಂದರೆ ಅರ್ಥಾತ್ ಒಂದು ರೀತಿಯಾದಂಥ ಮನೋಭಾವತೆಯನ್ನು ಬೆಳೆಸ್ಕೊಳ್ಳಿ. ಪಂಚಮ ಸ್ಥಾನ ನೋಡ್ಕೊಳ್ಳಿ, ಬುದ್ಧಿಯ ಸ್ಥಾನದಲ್ಲಿ ಚಂದ್ರ ವ್ಯತಿರಿಕ್ತವಾಗಿ ಚೇಂಜಸ್ಸನ್ನು ಕೊಡ್ತದೆ. ಜೊತೆಗೆ ಕೆಲಸದ ವಿಚಾರಗಳೆಲ್ಲ ತಗೊಂಡಾಗ ಕೆಲಸ ಹೇಗಿರಬೇಕು ಇವ್ರಿಗೆ, ಮ್ಯಾಕ್ಸಿಮಮ್ ಒಂದು ಪವರ್ಫುಲ್ ಕೆಲಸವಿದ್ದರೆ ಮಾತ್ರ ಇವರು ಇದನ್ನು ಮಾಡ್ತಕ್ಕಂಥ, ಒಬೆ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಬದಲಿಗೆ ಅಥಾರಿಟಿ ಅಥಾರಿಟಿ ಜಾಸ್ತಿ ಇಷ್ಟಪಡ್ತಕ್ಕಂಥ ವ್ಯಕ್ತಿಗಳು ಏನೇ ಒಂದು ಇಲ್ದಿದ್ರು, ಅಂದರೆ I mean ಏನೇ ಒಂದು ಸಮಸ್ಯೆಗಳನ್ನು ಬಂದರೂ ಕೂಡ ನನ್ನಲ್ಲಿ ಆ ಸಮಸ್ಯೆಗಳು ಇಲ್ಲ ಅಂತಕ್ಕಂಥ ತೋರಿಸ್ಕೊಳ್ತಕ್ಕಂಥ ವ್ಯಕ್ತಿಗಳು ಮೀನರಾಶಿಯಲ್ಲಿರ್ತಕ್ಕಂಥವ್ರು. ಇವ್ರಿಗೆ ಆ ಥರದ ಕೆಲಸಗಳಲ್ಲಿ ಮಾತ್ರ ಆಸಕ್ತಿ ಜಾಸ್ತಿ ಇರುತ್ತೆ. ಇನ್ನು ಸುಮಾರಾದ ಯಾವುದಾದ್ರೂ ಕೆಲಸ ಸಮ ಇದೆ ಅಂದರೆ ಅಲ್ಲಿ ಸ್ವಲ್ಪ ನೆಗ್ಲಿಜೆನ್ಸಿ ಜಾಸ್ತಿ ಆಗ್ತಾ ಬರ್ತದೆ. ಅದು ಕೆಲಸದ ಬಗ್ಗೆಯೂ ಕೂಡ ಕೆಲವೊಂದು ಕಾಂಪ್ರಮೈಸ್ ಮಾಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಇಂಥದ್ದೇ ಬೇಕು ಅಂತಕ್ಕಂಥದ್ದು ಸ್ವಲ್ಪ ಎಫೆಕ್ಟ್ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯೂಶಲಿ ನೋಡಿ, ಹಣಕಾಸಿನ ವ್ಯವಸ್ಥೆಗಳನ್ನು ನೋಡಿದಾಗ ಹಣಕಾಸಿನ ವ್ಯವಸ್ಥೆ ಒಂದೇ ಥರ ಇರಲ್ಲ. ಒಂದು ಸತಿ ತುಂಬ ಚೆನ್ನಾಗಿ ಹಣಕಾಸಿನ ವ್ಯವಸ್ಥೆ ಇರ್ತದೆ, ಇನ್ನೊಂದು ಬಾರಿ ಸ್ವಲ್ಪ ಪೀಕ್ ಲೆವೆಲ್ ಅಂದರೆ ಬೇಗ ಕಡಿಮೆ ಆಗ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಈವನ್ ಕುಟುಂಬ ಸ್ಥಾನ, ಕುಟುಂಬ ಸ್ಥಾನ ನೋಡಿ, ಕುಟುಂಬ ಸ್ಥಾನಕ್ಕೆ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಕ್ಯಾರೆಕ್ಟರ್ ಒಂದು ಸ್ವಲ್ಪ ಆಗು ಹೀಗೂ ಇರ್ತಕ್ಕಂಥ ಸಾಧ್ಯತೆಗಳು ಬರ್ತದೆ ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ. ನಾನು ಫುಲ್ಲಾಗಿ ಹೇಳಕ್ಕೆ ಹೋಗ್ತಿಲ್ಲ, ಅದು ಫುಲ್ಲಾಗಿ ಹೇಳಕ್ಕೆ ಹೋದರೆ ನೀವು ಜಾತಕದ ಪ್ರಕಾರ ನೋಡ್ಕೋಬೇಕಾಗ್ತದೆ. ಸ್ನೇಹಿತರೆ, ಭಾಳ ಮುಖ್ಯವಾಗಿ ಮೀನರಾಶಿಯಲ್ಲಿರ್ತಕ್ಕಂಥವ್ರು ತಮ್ಮ ಜ್ಞಾನ ಮತ್ತು ಬುದ್ಧಿಯನ್ನು ಬಹಳಷ್ಟು ಹಿಡಿತದಲ್ಲಿಟ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಮೂರು ಮತ್ತು ಎಂಟರ ಅಧಿಪತಿ ಅಣ್ಣ ತಮ್ಮಂದಿರ, ಸಹೋದರ ಸಹೋದರಿಯರ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಸಾಧ್ಯತೆಗಳು ಇವರ ಜಾತಕಕ್ಕೆ ತೋರ್ತದೆ. ಬೇಗ ಬೇಗ ಫಸ್ಟ್ರೇಷನ್ ಆಗ್ತಕ್ಕಂಥದ್ದು ಇವರ ಜಾತಕದಲ್ಲಿ ತೋರಿಸ್ಬಿಡುತ್ತೆ. ಬೇಗ ಫಸ್ಟ್ರೇಷನ್ ಮುನಿಸ್ಕೊಳ್ತಕ್ಕಂಥದ್ದು ಗುಣಗಳು. ಕೆಲವೊಂದು ವಿಚಾರಗಳನ್ನು ತಾವು ಬದಲಾವಣೆಗಳನ್ನು ಅತ್ಯವಶ್ಯಕವಾಗಿ ಮಾಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ನೋಡಿ, ಅದಕ್ಕೋಸ್ಕರ ಬುದ್ಧಿಗೆ ಕಾರಕ ಇಲ್ಲಿ ಸ್ವಲ್ಪ ಮಟ್ಟಿಗೆ ಬುದ್ಧಿಗೆ ಕಾರಕ ಆಗಿರ್ತಕ್ಕಂಥ ಬುಧ ನೀಚ ಸ್ಥಾನಕ್ಕೆ ಕೊಟ್ಟ. ಅದಕ್ಕೆ ಬುದ್ಧಿನ ಶುದ್ಧವಾಗಿಟ್ಕೋಬೇಕು. ಬುದ್ಧಿ ಶುದ್ಧವಾಗಿಟ್ಕೋಬೇಕು ಅಂದರೆ ಒಂದು ಕನ್ಸಿಸ್ಟೆನ್ಸಿಯನ್ನು ಇಟ್ಕೋಬೇಕು. ಎಫರ್ಟ್ ಎಫರ್ಟ್ ದ್ಯಾನ್ ಸಕ್ಸೀಡ್ ಅಂತಕ್ಕಂಥದ್ದು ನಿಮ್ಮ ಮಂತ್ರ ಆಗ್ತದೆ. ತೃತೀಯಾಧಿಪತಿ ಯಾರು? ಶುಕ್ರ. ವೈವಾಹಿಕ ಜೀವನ ಅಂತ ಬಂದಾಗ ಸ್ವಲ್ಪ ಕಾನ್ಫ್ಲಿಕ್ಟ್ ಇರತಕ್ಕಂಥ ಸಾಧ್ಯತೆಗಳು ಇಲ್ಲಿ ಮೀನರಾಶಿಯವರಿಗೆ ತೋರ್ತದೆ. ನಾನು ಪ್ರತಿಯೊಂದು ವಿದ್ಯಾಭ್ಯಾಸದ ಒಂದು ಇದನ್ನು ನೋಡಿದಾಗ ವಿದ್ಯಾಭ್ಯಾಸನೂ ಅಷ್ಟೇ, ಒಬ್ಬ ಪವರ್ಫುಲ್ ಪವರ್ಫುಲ್ ಆಗಿರ್ತಕ್ಕಂಥ ವಿದ್ಯಾಭ್ಯಾಸವಿದ್ದವರು ಸ್ವಲ್ಪ ಮಟ್ಟಿಗೆ ಬೇಗ ಒಂದು ಪೊಟೆನ್ಷಿಯಲ್ ಸಿಗೋದು, ಏಳಿಗೆ ಸಿಗ್ತಕ್ಕಂಥದ್ದು ಕಷ್ಟ ಆಗ್ತದೆ. ಅತಿ ಬುದ್ಧಿ ವಿನಾಶವನ್ನು ಮಾಡ್ತದೆ ಇವ್ರಿಗೆ. ಅದನ್ನು ಸ್ವಲ್ಪ ಮಟ್ಟಿಗೆ ಮೀನರಾಶಿಯವರು ಸರಿಯಾಗಿಟ್ಕೋಬೇಕಾಗಿರ್ತಕ್ಕಂಥದ್ದಿದೆ. ನಾನು ಪ್ರತಿಯೊಂದು ಬಿಡಿಸಿ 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 ಹೇಳ್ತಾ ಇದ್ದೇನೆ. ಒಂದು ಪೊಟೆನ್ಷಿಯಾಲಿಟಿ ಕಂಡ್ಕೋಬೇಕು ಅಂದರೆ ನಿಮಗೆ ನೀವೇ ಗುರುಗಳು, ಅಬ್ಸಲ್ಯೂಟ್ಲಿ. ನೋಡಿ, ಒಂದು ಮತ್ತು ಹತ್ತರ ಅಧಿಪತಿ ಆಗಿರ್ತಕ್ಕಂಥದ್ದು ಗುರು. ನಿಮಗೆ ನೀವೇ ಗುರುಗಳಾದಾಗ ಮಾತ್ರ ಇಲ್ಲಿ ಮೀನರಾಶಿಯವರು ಆತ್ಮಾವಲೋಕನವನ್ನು ಮಾಡ್ಕೋಬೇಕು. ಮೀನರಾಶಿಯವರು ನಾನು ಹೇಳ್ತಕ್ಕಂಥದ್ದೇನು, ನೀವು ಯಾವಾಗಾದರೂ ಇರ್ತಕ್ಕಂಥ ಫ್ರೀ ಸಂದರ್ಭ ಅಂದರೆ ಸಮಯದಲ್ಲಿ ನಿಮಗೆ ನೀವೇ ನಾನು ನಮ್ಮ ತಪ್ಪುಗಳು ಅಥವಾ ಮಾಡಿರ್ತಕ್ಕಂಥ ಕೆಲಸಗಳ ಬಗ್ಗೆ ಪರಾಮರ್ಶೆಗಳನ್ನು ಮಾಡ್ಕೊಳ್ಳಿ. ಹಾಗೆ ನಿಮಗೆ ನೀವೇ ಗುರುಗಳು. ಅಬ್ಸಲ್ಯೂಟ್ಲಿ ನಿಮ್ಮಲ್ಲಿನ ಬೆಳವಣಿಗೆ ಅತ್ಯವಶ್ಯಕವಾಗಿ ಈ ಆತ್ಮಾವಲೋಕನದಿಂದ ಬರ್ತದೆ. ನೋಡಿ, ಹನ್ನೊಂದು ಮತ್ತು ಹನ್ನೆರಡರ ಅಧಿಪತಿ, ಲಾಭ ನಷ್ಟದ ಅಧಿಪತಿ ಆಗಿರ್ತಕ್ಕಂಥದ್ದು ಶನಿ. ಇಲ್ಲಿ ಬಹಳ ಮುಖ್ಯವಾಗಿ ಲಾಭವನ್ನು ಕೊಡ್ತಕ್ಕಂಥವನೇ ಕಳೀತಕ್ಕಂಥವನಾಗಿರೋದ್ರಿಂದ ನಿಮಗೆ ನೀವೇ ಒಬ್ಬ ರಾಜ ಅಥವಾ ನಿಮಗೆ ನೀವೇ ಆತ್ಮಾವಲೋಕನಗಳಲ್ಲಿ ಇದನ್ನು ಪರಾಮರ್ಶೆಯನ್ನು ಮಾಡ್ಕೋಬೇಕಾಗ್ತದೆ. ಮ್ಯಾಕ್ಸಿಮಮ್ ಭಾಳಷ್ಟು ಉತ್ತಮವಾಗಿರ್ತಕ್ಕಂಥ ಒಂದು ಸ್ಥಿತಿಗತಿಗಳನ್ನು ನೀವು ನಿಮ್ಮ ಆತ್ಮಾವಲೋಕನದಿಂದ ನೀವು ತಳ್ತೀರ. ಮತ್ತೆ ಹೇಳ್ತಾ ಇದ್ದೇನೆ, ತಮ್ಮ ಬುದ್ಧಿಯನ್ನು ತುಂಬ ಕನ್ಸಿಸ್ಟೆನ್ಸಿಯಾಗಿಟ್ಕೊಳ್ಳಿ. ತುಂಬ ಚಂಚಲತೆಗೋಸ್ಕರ ಹೋಗೋದು ಬೇಡ. ಮಂತ್ರಗಳು ಚಾಂಟ್ ಅವಶ್ಯಕವಾಗಿ ನಿಮ್ಗೆ ಹನ್ನೆರಡರ ಸ್ಥಾನ ಖಂಡಿತ ಇದು ಬಹಳ ದೈವಿಕವಾಗಿರ್ತಕ್ಕಂಥ ಸ್ಥಾನ. ಪೊಟೆನ್ಷಿಯಲ್ ಉಳಿಸ್ಕೋಬೇಕು. ಅರಿತಕ್ಕಂಥ ನೀರಾಗದ್ಕಿನ್ನ ನಿಂತನಿ ಅಂದರೆ ದೊಡ್ಡ ಒಂದು ಪೊಟೆನ್ಷಿಯಲನ್ನು ಸಮುದ್ರವಾಗಿ ಬೆಳೆ ಬೆಳವಣಿಗೆ ಮಾಡ್ಕೊಳ್ತಕ್ಕಂಥದ್ದು ಅತಿ ಅವಶ್ಯಕ. ಹಾಗಾಗಿ ಹನ್ನೆರಡರ ಸ್ಥಾನ ಎಲ್ಲರಿಗೂ ಕೊಡ್ತಾ ಇದ್ದೀರಾ, ಕೊಡ್ತಾ ಇದ್ದೀರಾ, ಕೊಡ್ತಾ ಇರ್ತಕ್ಕಂಥ ಸ್ಥಾನ ಅದು ದಾನದ ಸ್ಥಾನ, ಭಾಳ ಮಹತ್ವವಾಗಿರ್ತಕ್ಕಂಥದ್ದು. ಅದನ್ನು ಬುದ್ಧಿಯನ್ನು ಕೊಡಿ ನೀವು. ಮೀನರಾಶಿಯಲ್ಲಿರ್ತಕ್ಕಂಥವ್ರು ಮೋಸ್ಟ್ ಪ್ರಾಪಬಲಿ ಮೀನರಾಶಿಯವರು ಟೀಚಿಂಗು ಅತ್ಯವಶ್ಯಕವಾಗಿರ್ತಕ್ಕಂಥದ್ದನ್ನು ಜನಗಳ ಮೇಲೆ ಪರಿಣಾಮವನ್ನು ಬೀರುತ್ತೆ. ನೀವು ಆ ಪ್ರೊಫೆಷನಲ್ ಇದ್ದೀರಾ, ನಿಮ್ಮಲ್ಲಿ ಆ ಜ್ಞಾನ ಅಡಕವಾಗಿದೆ. ಹನ್ನೆರಡು ತುಂಬ ಆಳವಾಗಿರ್ತಕ್ಕಂಥ ಜ್ಞಾನ ಅಂತ ಕೂಡ ಕರೆದು ಈ ಜ್ಞಾನವನ್ನು ಆಚೆ ತೆಗಿಬೇಕು ಅಂದರೆ ನಿಮ್ಮಲ್ಲಿ ನೀವು ಹೇಗೆ, ಈಗ ಆಂಜನೇಯ ನೋಡಿ, ಆ ಒಂದು ಮ ಸಮುದ್ರವನ್ನು ಆರ್ಲಿಕ್ಕೋಸ್ಕರ ಯೋಚನೆಯನ್ನು ಮಾಡ್ತಿದ್ದ, ನನ್ನ ಕೈಲಿ ಆಗುತ್ತೋ ಹೇಗೋ ಅಂತಕ್ಕಂಥ ಆಲೋಚನೆಗಳನ್ನು ಮಾಡ್ತಿದ್ದ. ಬಟ್ ಅವನ ಆತ್ಮಾವಲೋಕನ ಅಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡ್ತು, ಮತ್ತು ಆ ಸಮುದ್ರವನ್ನು ದಾಟ್ತಕ್ಕಂಥ ಕೆಲಸವನ್ನು ಮಾಡ್ತು. ಹಾಗಾಗಿ ನಿಮ್ಮಲ್ಲಿ ಆ ಗುಣಗಳು ಮೀನರಾಶಿಯಲ್ಲಿದ್ದಾವೆ. ಅದನ್ನು ಒಳದಿಂದ ಕೆಳಗ್ಲಿಂದ ಆಚೆ ತೆಗಿತಕ್ಕಂಥ ಕೆಲಸವನ್ನು ಮಾಡಿ, ಡಿಫಾಲ್ಟಾಗಿ ಹೇಗೆ ಧ್ಯಾನವನ್ನು ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ. ಧ್ಯಾನ ಇವೆಲ್ಲ ನಿಮ್ಮನ್ನು ಒಂದು ಪರಿಪೂರ್ಣವಾಗಿ ವ್ಯಕ್ತಿಗಳನ್ನಾಗಿ ಮಾಡುತ್ತೆ. ಅಫ್ಕೋರ್ಸ್ ಅತ್ಯಂತ ಉತ್ಕೃಷ್ಟ ರಾಶಿಗಳಲ್ಲಿ ಮೀನರಾಶಿ ಒಂದು. ಭಾಳ ಪವರ್ಫುಲ್ಲಾಗಿ ವ್ಯಕ್ತಿಗಳು ಬೆಳೀತಕ್ಕಂಥದ್ದಿರುತ್ತೆ. ಅನೇಕ ಜನಗಳಿಗೆ ಉತ್ತಮ ಜ್ಞಾನವನ್ನು ಹಂಚತಕ್ಕಂಥ ವ್ಯಕ್ತಿಗಳು ಕೂಡ ಮೀನರಾಶಿಯವರಾಗಿರ್ತಾರೆ. ಹಾಗಾಗಿ ನಿಮ್ಮಲ್ಲಿನ ನಿಮ್ಮ ಆತ್ಮಾವಲೋಕನ ನಿಮ್ಮೆಲ್ಲ ಕ್ಯಾರೆಕ್ಟರ್ನ, ನಿಮ್ಮೆಲ್ಲ ಅಬದ್ಧತೆಗಳನ್ನು, ನಿಮ್ಮೆಲ್ಲದನ್ನು ಬದಲಾವಣೆ ಮಾಡಲಿಕ್ಕೆ ಅಷ್ಟೇ ಸತ್ಯ ಆಗ್ತದೆ. ಸಾಧ್ಯವಾದಷ್ಟು ನೀವು ಗುರುವಿನ ಮಂತ್ರಗಳನ್ನು ನಾಮಸ್ಮರಣೆಯನ್ನು ಮಾಡಿ. ಹಾಗೆಯೇ ಈ ಮೀನರಾಶಿಯವರ ನೋಡಿದಾಗ ವಿಷ್ಣುವಿನ ಪಾದ ಅಂತ ಕರೆದ್ವಿ. ಅಷ್ಟು ಅರ್ಥ, ಅದು ಅಷ್ಟು ಡೌನ್ ಟು ಅರ್ತ್ ಅಂತ ಕರಿತೀವಿ. ಅಷ್ಟು ಕೂಡ ಒಂದು ಸೊಫಿಸ್ಟಿಕೇಟೆಡ್ ಮ್ಯಾನರಿಸಮ್ ಇರ್ತಕ್ಕಂಥವ್ರು. ಅದನ್ನು ಧಾರ್ಮಿಕವಾಗಿ ನೀವು ಬೆಳೆಸ್ಕೊಂಡಿದ್ದೆ ಆದರೆ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳು ಲಭ್ಯವಾಗ್ತಕ್ಕಂಥದ್ದಿರ್ತದೆ. ಜನಗಳಿಗೆ ಒಳ್ಳೆಯ ಸಂದೇಶಗಳನ್ನು ಕೊಟ್ಟಂಗಾಗ್ತಕ್ಕಂಥದ್ದಿರುತ್ತೆ. ಆಗಿಂದಾಗೆ ಸಾಧ್ಯವಾದಷ್ಟು ಕೂಡ ಮಂತ್ರಗಳ ಪಠಣೆ ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಸಾಧ್ಯವಾದರೆ ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಉತ್ತರಾಭಿಮುಖವಾಗಿ ಕೂತು ಈ ಮಂತ್ರಗಳನ್ನು ಪಠನೆ ಮಾಡಿ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಮ್ಯಾಕ್ಸಿಮಮ್ ನಿಮ್ಮ ಜ್ಞಾನವೃದ್ಧಿ, ನೀವು ಜಗತ್ತಿಗೆ ಒಂದು ವಿಶೇಷವಾಗಿ ಕೊಡ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಇರ್ತಕ್ಕಂಥದ್ದಿರುತ್ತೆ. ನೂರಕ್ಕೆ ನೂರು ಭಾಗ ಸಕ್ಸಸ್ ರೇಟ್ ಸಿಗುತ್ತೆ ಇವೆಲ್ಲ ಬದಲಾವಣೆಗಳನ್ನು ಮಾಡಿಕೊಂಡಾಗ ಅಂತ ಹೇಳ್ತಿದೆ. ಇಲ್ಲಿಗೆ ಈ ಒಂದು ರಾಶಿಯ ತತ್ವದ ಆಧಾರದ ಮೇಲೆ ಹೇಗಿರ್ತಕ್ಕಂಥದ್ದಿರುತ್ತೆ, ಅವರ ಲೈಫ್ ಪ್ರಿಡಿಕ್ಷನ್ಸ್ ಹೇಗಿರ್ತಕ್ಕಂಥದ್ದಿರುತ್ತೆ ಅನ್ನೋದನ್ನು ನಾನು ಇಲ್ಲಿಗೆ ಈ ರಾಶಿಗಳ ಮೂಲಕ ನಿಲ್ಲಿಸ್ ಸ್ಟಾಪ್ ಮಾಡ್ತಾ ಇದ್ದೇನೆ. ನಂತರ ನಿಮಗೆ ಬೇರೆ ಬೇರೆ ವಿಚಾರಗಳನ್ನು ನಾನು ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದೀನಿ. ಜೊತೆಗೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಆಗಿ. ಅನೇಕ ವಾಸ್ತುವಿನ ವಿಚಾರ ನಿಮಗೆ ಕೆಲವೊಂದು ನನಗೆ ಕೇಳ್ತಿರ್ತಾರೆ, ಗುರುಗಳೇ ನನಗೆ ಜಾತಕ ಇಲ್ಲ, ಡೇಟ್ ಆಫ್ ಬರ್ತ್ ಇಲ್ಲ, ಏನು ಮಾಡೋದು ಗುರುಗಳೇ? ಅತ್ಯಂತ ಸರಳವಾಗಿರ್ತಕ್ಕಂಥದ್ದು ಪ್ರಶ್ನಾಕುಂಡಲಿ ಅಂತ ನಾವು ನೋಡ್ತೀವಿ. ಅವನಿಗೆ ಡೇಟ್ ಆಫ್ ಬರ್ತ್ ಇಲ್ಲ ಅಂದಾಗ ಅವರ ಕ್ಷೇತ್ರಫಲದ ಆಧಾರದ ಮೇಲೆ ಹೇಗೆ ನ್ಯೂನತೆಗಳು ಬರುತ್ತೆ, ಚೈಲ್ಡ್ ಬರ್ತ್ ಆಗಿರ್ಬೋದು, ಅಥವಾ ಅವನ ಕೆಲಸಗಳಾಗಿರ್ಬೋದು, ಅಥವಾ ಜೀವನದಲ್ಲಿ ಸಮಸ್ಯೆಗಳಿದೆ, ಯಾವಾಗ ಮುಂದುವರಿ ಅದು ಸ್ಟಾಪ್ ಆಗ್ತದೆ, ಅದಕ್ಕೆ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನಗಳೇನು, ಇದು ಪ್ರಶ್ನಾಕುಂಡಲಿಯಲ್ಲಿ ನಾವು ನೋಡ್ತೇವೆ. ಅನೇಕ ವಾಸ್ತು ವಿಚಾರಗಳನ್ನು ಕೂಡ ನಾವು ನೋಡ್ತಕ್ಕಂಥದ್ದು ಇರ್ತದೆ. ಜೊತೆಗೆ ತುಂಬ ಬುದ್ಧಿಯಲ್ಲಿ ವಿಕಸನ ಆಗಿಲ್ಲ, ಹ್ಯಾಂಡಿಕ್ರಾಫ್ಟ್ ಇದ್ದಾರೆ, ಅಥವಾ ಅವರಲ್ಲಿ ಏನು ಒಂದು ರಿಮೋಟೆಡ್ ಆಗಿರ್ತಕ್ಕಂಥ ಪರ್ಸನ್ಸ್ಗಳಿದ್ದಾರೆ, ಈವನ್ ಕೌನ್ಸಿಲಿಂಗ್ ಮೂಲಕ ಅವರನ್ನು ಬದಲಾವಣೆಗಳನ್ನು ಮಾಡಲಿಕ್ಕೆ ನಾವು ತಯಾರಿಯನ್ನು ಮಾಡ್ಕೊಳ್ತಾ ಇದ್ದೇವೆ, ಮಾಡಿದ್ದೇವೆ ಕೂಡ. ತಮ್ಮ ಎಲ್ಲರ ಒಂದು ಸಪೋರ್ಟು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ನಮ್ಮ ಚಾನಲಿನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಆಗಲಿ. ಅನೇಕ ವಿಚಾರಗಳಿಗೋಸ್ಕರ ನನ್ನ ಕೆಳಗಿನ ನಂಬರ್ಗೆ ಡಯಲ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಅನೇಕ ವಿಚಾರಗಳನ್ನು ನಾನು ನಿಮ್ಮ ಮುಂದೆ ಇಡ್ತಿದ್ದೀನಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.